Hey guys, welcome back to the channel. So finally ಇವತ್ತಿನ ಮಂಡೇ ನೈಟ್ ರಾ ಮುಗ್ದಿದೆ. Of course Monday Night Raw boring ಆಗಿತ್ತು, ಬಟ್ ಬೋರಿಂಗ್ ಆಗಿದ್ರು ಕೂಡ ಚೂರೇ ಚೂರು ಕೆಲವೊಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಕೂಡ ನಮಗೆ ಇವತ್ತು ಮಂಡೇ ನೈಟ್ ರಾ ಅಲ್ಲಿ ನೋಡೋದಕ್ಕೆ ಸಿಕ್ತು. ಎಸ್, ಅದೇನೇನು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಶೋನ ಓಪನಿಂಗ್ ಅಲ್ಲಿ ನಮಗೆ ಸ್ಯಾಮಿ ಜೈನ್ ಅವರು ನೋಡೋದಕ್ಕೆ ಸಿಗ್ತಾರೆ. ನಮ್ಮ ಸ್ಯಾಮಿ ಜೈನ್ ಅವರು ಮಾತಾಡ್ತಾ ಇರ್ತಾರೆ, ಇನ್ನು ಕೆಲವೇ ಕೆಲವಷ್ಟು ದಿನಗಳಲ್ಲಿ ನಾನು King and Queen of the Ring premium live event ಅಲ್ಲಿ ನನ್ನ ಒಂದು ಚಾಂಪಿಯನ್ಶಿಪ್ ನ ಟ್ರಿಪಲ್ ಥ್ರೆಟ್ ಮ್ಯಾಚ್ ಅಲ್ಲಿ ಡಿಫೆಂಡ್ ಮಾಡ್ತೀನಿ. ಅವರಿಬ್ರು ಕೂಡ ಸೇಮ್ ರಿಂಗ್ ಅಲ್ಲಿ ಹ್ಯಾಂಡಲ್ ಮಾಡೋದು ನನಗೆ ತುಂಬಾ ಕಷ್ಟ ಆಗಬಹುದು. ಪರ್ಸನಲಿ ಚಾಡ್ ಗೇಬಲ್ ಹಾಗೆ ನನ್ನ ನಡುವೆ ಪರ್ಸನಲ್ ಇಶ್ಯೂಸ್ ಗಳಿದೆ ಅಂತ ಮಾತಾಡ್ತಾ ಇರ್ತಾರೆ. ಸಡನ್ ಆಗಿ ಅಲ್ಲಿಗೆ ನಮ್ಮ ಚಾಡ್ ಗೇಬಲ್ ಅವರು ಕೂಡ ಬರ್ತಾರೆ ಅಂಡ್ ಇವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್ ಕೂಡ ನಮಗೆ ನೋಡೋದಕ್ಕೆ ಸಿಗುತ್ತೆ. ನಮ್ಮ ಚಾಡ್ ಗೇಬಲ್ ಅವರು ಬಯಸ್ತಾ ಇರ್ತಾರೆ, ಅವರ ಟೀಮ್ ಇದೆಯಲ್ಲ ಅಕೀರಾ ಟೊಜಾವಾ, ಮ್ಯಾಕ್ಸಿನ್ ಡೂಪ್ರಿ ಹಾಗೆ ನಮ್ಮ ಓಟಿಸ್ ಅವರು ಅವರಿಗೆ ಹೆಲ್ಪ್ ಮಾಡಬೇಕು ಅಂತ. ಒಂದು ಮೂಮೆಂಟ್ ಅಲ್ಲಿ ನಮ್ಮ ಮ್ಯಾಕ್ಸಿನ್ ಡೂಪ್ ಡೂಪ್ರಿ ಅವ್ರಿಗೂ ಕೂಡ ಹೆಲ್ಪ್ ಮಾಡುವಂತಹ ಚಾನ್ಸ್ ಸಿಗುತ್ತೆ. ಬಟ್ ಅವರು ನಮ್ಮ ಚಾಡ್ ಗೇಬಲ್ ಅವರಿಗೆ ಹೆಲ್ಪ್ ಮಾಡೋದಿಲ್ಲ, ಅಂದ್ರೆ ಅವರು ಸ್ಯಾಮಿ ಜೈನ್ ಅವರ ಮೇಲೆ ಅಟ್ಯಾಕ್ ಮಾಡೋದಿಲ್ಲ. ಇದಾದ್ಮೇಲೆ ಅಕೀರಾ ಟೊಜಾವಾ ಅವ್ರಿಗೂ ಕೂಡ ಸಿಗುತ್ತೆ, ಅಕೀರಾ ಟೊಜಾವಾ ಅವರು ಕೂಡ ಅಟ್ಯಾಕ್ ಮಾಡೋದಿಲ್ಲ. ಇದಾದ್ಮೇಲೆ ನಮ್ಮ ಚಾಡ್ ಗೇಬಲ್ ಅವರಿಗೆ ಕೋಪ ಬಂದ್ಬಿಟ್ಟು ಅಕೀರಾ ಟೊಜಾವಾ ಹಾಗೆ ಮ್ಯಾಕ್ಸಿನ್ ಡೂಪ್ರಿ ಅವ್ರನ್ನ ರಿಂಗ್ ಇಂದ ಹೊರಗಡೆ ಹಾಕ್ತಾರೆ ಅಂತಾನೆ ಹೇಳ್ಬಹುದು, ನೀವು ಇಲ್ಲಿರ್ಲೇಬೇಡಿ ಹೋಗಿ ಅಂತ. ಇದಾದ್ಮೇಲೆ ನಮ್ಮ ಓಟಿಸ್ ಅವ್ರಿಗೂ ಕೂಡ ಒಂದು ಚಾನ್ಸ್ ಸಿಗುತ್ತೆ. ಬಟ್ ಆ ಟೈಮಲ್ಲಿ ನಮ್ಮ ಓಟಿಸ್ ಅವರು ಕೂಡ ಅಟ್ಯಾಕ್ ಮಾಡೋದಿಲ್ಲ. ಇದನ್ನ ನೋಡಿ ನಮ್ಮ ಚಾಡ್ ಗೇಬಲ್ ಅವರಿಗೆ ಇನ್ನೂ ಕೂಡ ತುಂಬಾ ಕೋಪ ಬಂದ್ಬಿಡುತ್ತೆ ಅಂತಾನೆ ಹೇಳ್ಬೋದು. ಬಟ್ ನಮ್ಮ ಓಟಿಸ್ ಅವರು ಇಲ್ಲಿ ಫೈನಲಿ ಚಾಡ್ ಗೇಬಲ್ ಅವರಿಗೆ ಹೆಲ್ಪ್ ಮಾಡ್ತಾರೆ. ಅವರು ನಮ್ಮ ಸ್ಯಾಮಿ ಜೈನ್ ಅವರ ಮೇಲೆ ಅಟ್ಯಾಕ್ ಮಾಡ್ತಾರೆ, ರೆಫ್ರಿ ಅದನ್ನ ನೋಡೋದಿಲ್ಲ. ಅಂಡ್ ಇದನ್ನ ನೋಡಿ ನಮ್ಮ ಚಾಡ್ ಗೇಬಲ್ ಅವರಂತೂ ತುಂಬಾ ಖುಷಿಯಾಗಿ ಹೋಗ್ತಾರೆ. ಅಂಡ್ ಅವರು ಸ್ಯಾಮಿ ಜೈನ್ ಅವರಿಗೆ ಒಂದು ಜರ್ಮನ್ ಸೂಪ್ಲೆಕ್ಸ್ ನ ಕನೆಕ್ಟ್ ಮಾಡೋದ್ರ ಮುಖಾಂತರ ಸ್ಯಾಮಿ ಜೈನ್ ಅವ್ರನ್ನ ಪಿನ್ ಮಾಡಿ ಇಲ್ಲಿ ವಿಕ್ಟರಿನ ಗಳಿಸ್ಕೊಂಡಿದ್ದಾರೆ. ಸೊ ಚಾಡ್ ಗೇಬಲ್ ಅವರು ಓಟಿಸ್ ಅವ್ರನ್ನ ನೋಡಿ ತುಂಬಾನೇ ಖುಷಿ ಆಗಿದ್ದಾರೆ. ಅಂಡ್ ಫೈನಲಿ ಓಟಿಸ್ ಅವರು ಕೂಡ ಚಾಡ್ ಗೇಬಲ್ ಅವರಿಗೆ ಹೆಲ್ಪ್ ಮಾಡಿದ್ದಾರೆ. ಅಂಡ್ ತುಂಬಾ ದಿನಗಳಿಂದ ಒಂದು ಅಪ್ಡೇಟ್ ಬರ್ತಾ ಇತ್ತು, ಚಾಡ್ ಗೇಬಲ್ ಹಾಗೆ ಕ್ರೀಡ್ ಬ್ರದರ್ಸ್ ಅವರು ಕೂಡ ನಮಗೆ ಒಂದೇ ಟೀಮಲ್ಲಿ ನೋಡೋದಿಕ್ಕೆ ಸಿಗಬಹುದು ಅಂತ. ಅಂಡ್ ಮಂಡೇ ನೈಟ್ ರೋಲಿ ಅದರ ಹಿಂಟು ಕೂಡ ನೋಡೋದಿಕ್ಕೆ ಸಿಗುತ್ತೆ. ನಮ್ಮ ಕ್ರೀಡ್ ಬ್ರದರ್ಸ್ ಅವರು ಚಾಡ್ ಗೇಬಲ್ ಅವರ ಹತ್ರ ಮಾತಾಡ್ತಾ ಕೂಡ ಇರ್ತಾರೆ. ಸೊ ಏನೇ ಆಗ್ಲಿ ಗೈಸ್, ಚಾಡ್ ಗೇಬಲ್ ಅವ್ರಿಗೆ ಮಾತ್ರ ರಿಯಾಕ್ಷನ್ಸ್ ಕೂಡ ಚೆನ್ನಾಗಿ ಸಿಗ್ತಾ ಇದೆ. You sucks ಅನ್ನೋ ಒಂದು ಚಾನ್ಸ್ಗಳು ಕೂಡ ನಮಗೆ ಇವತ್ತು ಮಂಡೇ ನೈಟ್ ರೋಲಿ ನೋಡೋದಿಕ್ಕೆ ಸಿಗ್ತಾ ಇತ್ತು. ಇದಾದ್ಮೇಲೆ ನಮಗೆ ಬ್ರಾನ್ ಬ್ರೇಕರ್ ಅವರ ಇನ್ನ ಒಂದು ಮ್ಯಾಚ್ ನೋಡೋದಿಕ್ಕೆ ಸಿಗುತ್ತೆ. ಲೋಕಲ್ ಟ್ಯಾಲೆಂಟ್ಸ್ ಜೊತೆ ಮ್ಯಾಚ್ ಅಂತಾನೆ ಹೇಳ್ಬೋದು. ನಮ್ಮ ಬ್ರಾನ್ ಬ್ರೇಕರ್ ಅವರು ಲೋಕಲ್ ಟ್ಯಾಲೆಂಟ್ ಜೊತೆ ಮ್ಯಾಚ್ ಆಡಿ ಮ್ಯಾಚ್ ಆಡಿ ಸಖತ್ತು ಕೋಪ ಬಂದಿರುತ್ತೆ. ಯಾಕಂದ್ರೆ ಹಂಗೆ ಈ ಒಂದು ಮ್ಯಾಚ್ ಅಲ್ಲಿ ಲೋಕಲ್ ಟ್ಯಾಲೆಂಟ್ ನ ಉಡಾಯಿಸ್ಬಿಡ್ತಾರೆ ಅಂತಾನೆ ಹೇಳ್ಬೋದು. ಸ್ಟಾರ್ಟಿಂಗ್ ಸ್ಪಿಯರ್ ಎಲ್ಲ ಹಾಕಿ ಈ ರಿಂಗ್ ಹೊರಗಡೆ ಎಲ್ಲ ಬಂದ್ಬಿಟ್ಟು ಅಟ್ಯಾಕ್ ಮಾಡ್ತಾ ಇರ್ತಾರೆ. ಇಷ್ಟೇ ಅಲ್ಲ ಗಾಯ್ಸ್, ಬ್ಯಾಕ್ ಸ್ಟೇಜ್ ಅಲ್ಲಿ ನಮ್ಮ ರಿಕೋಶಿ ಅವರ ಮೇಲೂ ಕೂಡ ನಮ್ಮ ಬ್ರಾನ್ ಬ್ರೇಕರ್ ಅವರು ಒಂದು ಸ್ಪಿಯರ್ ನ ಕನೆಕ್ಟ್ ಮಾಡ್ತಾರೆ. ಲಿಟ್ರಲಿ ಅದಂತೂ ಸಖತ್ತು ಬ್ರೂಟಲ್ ಆಗಿತ್ತು ಅಂತಾನೆ ಹೇಳ್ಬೋದು. ಸೊ ನಮ್ಮ ಬ್ರಾನ್ ಬ್ರೇಕರ್ ಅವರ ಇನ್ನ ಒಂದು ಫೇಸ್ ನಮಗೆ ಇವತ್ತು ಮಂಡೇ ನೈಟ್ ರಲ್ಲಿ ನೋಡೋದಕ್ಕೆ ಸಿಕ್ಕಿದೆ. ನೋಡೋಣ ಇವರ ಬುಕ್ಕಿಂಗು ಈಗ್ಲಾದ್ರೂ ನಮ್ಮ ಆಡಮ್ ಪಿಯರ್ಸ್ ಅವರು ಚೆನ್ನಾಗಿ ಮಾಡ್ಬೋದು ಮಂಡೇ ನೈಟ್ ರಲ್ಲಿ. ಯಾಕಂದ್ರೆ ಈಗಲೂ ಕೂಡ ನಮ್ಮ ಆಡಮ್ ಪಿಯರ್ಸ್ ಅವರು ಬ್ರಾನ್ ಬ್ರೇಕರ್ ಅವರಿಗೆ ಸರಿಯಾದ ಆಪರ್ಚುನಿಟಿ ಕೊಡ್ಲಿಲ್ಲ ಅಂದ್ರೆ ಅವರು ಕೂಡ ನಮ್ಮ ಬ್ರಾನ್ ಬ್ರೇಕರ್ ಅವರು ಸ್ಪಿಯರ್ ಹಾಕ್ಬೋದು. ಇದಾದ್ಮೇಲೆ ನಮಗೆ ಲೈರಾ ವಾಲ್ಕೈರಾ ಹಾಗೆ ಯೋಸ್ಕೈ ಅವರ ನಡುವೆ ಒಂದು ಸೆಮಿಫೈನಲ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ ಕ್ವೀನ್ ಆಫ್ the ರಿಂಗಿಗೆ. ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ ಲೈರಾ ವಾಲ್ಕೈರಾ ಅವರು ಯೋಸ್ಕೈ ಅವ್ರನ್ನ ಸೋಲ್ಸಿ ಫೈನಲ್ಸ್ ಗೆ ಹೋಗ್ತಾ ಇದ್ದಾರೆ. ಸೊ ಮ್ಯಾಚ್ ಕೂಡ ಡೀಸೆಂಟ್ ಆಗಿತ್ತು. ನಮ್ಮ ಇಯೋಸ್ಕೈ ಅವರು ಗೆಲ್ಲಬೇಕಿತ್ತು ಅಂತ ನಾನು ಅನ್ಕೋತಾ ಇದ್ದೆ, ಬಟ್ ನಮ್ಮ ಲೈರಾ ವಾಲ್ಕೈರಾ ಅವರು ಗೆದ್ದಿದ್ದಾರೆ. ಇದಾದ್ಮೇಲೆ ನಮಗೆ W W world tag team championship ಗೆ ಆಸಮ್ ಟ್ರೂತ್ ಹಾಗೆ ನಮ್ಮ ಜೆ ಡಿ ಮೆಕ್ಡೊನಾಗ್ ಹಾಗೆ ಫಿನ್ ಬ್ಯಾಲರ್ ಅವರ ನಡುವೆ ಒಂದು ಟ್ಯಾಗ್ ಟೀಮ್ ಮ್ಯಾಚ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಈ ಮ್ಯಾಚ್ ಕಡೆ ಬರೋದಾದ್ರೆ ಮ್ಯಾಚ್ ಮಾತ್ರ ಅದ್ಭುತವಾಗಿತ್ತು. ನಮ್ಮ ಆಸಮ್ ಟ್ರೂತ್ ಅವರ ಪರ್ಫಾರ್ಮೆನ್ಸ್ ನನಗೆ ತುಂಬಾನೇ ಇಷ್ಟ ಆಯಿತು. ನಮಗೆ ಫೈವ್ ನಕಲ್ ಶಫಲ್ ಕೂಡ ಈ ಒಂದು ಮ್ಯಾಚ್ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ ಜಡ್ಜ್ಮೆಂಟ್ ಡೇಗೆ ಹೆಲ್ಪ್ ಮಾಡೋದಕ್ಕೆ ನಮ್ಮ ಕಾರ್ಲಿಟಾ ಅವರು ಕೂಡ ನೋಡೋದಕ್ಕೆ ಸಿಗ್ತಾರೆ. ಬಟ್ ಕಾರ್ಲಿಟಾ ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ನಮಗೆ ಬ್ರಾನ್ ಸ್ಟ್ರೋಮನ್ ಅವರ ರಿಟರ್ನ್ ಇಲ್ಲಿ ನೋಡೋದಕ್ಕೆ ಸಿಕ್ಕಿದೆ. ನಮ್ಮ ಬ್ರಾನ್ ಸ್ಟ್ರೋಮನ್ ಅವರು ಬಂದ್ಬಿಟ್ಟು ಕಾರ್ಲಿಟಾ ಅವರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಇದನ್ನ ನೋಡಿದಂತಹ ನಮ್ಮ ಜೆ ಡಿ ಮೆಕ್ಡೊನಾಗ್ ಅವರು ಎದ್ರುಕೊಂಡು ರಿಂಗ್ ಮೇಲ್ಗಡೆ ಹೋಗ್ತಾರೆ. ಬಟ್ ಸಡನ್ ಆಗಿ ನಮ್ಮ ಆರ್ ಟ್ರೂತ್ ಅವರು ಜೆ ಡಿ ಮೆಕ್ಡೊನಾಗ್ ಅವರಿಗೆ ಒಂದು ಆಟಿಟ್ಯೂಡ್ ಅಡ್ಜಸ್ಟ್ಮೆಂಟ್ ನ ಕನೆಕ್ಟ್ ಮಾಡೋದ್ರ ಮುಖಾಂತರ ಈ ಒಂದು ಮ್ಯಾಚ್ ಅಲ್ಲಿ ತಮ್ಮ ಟ್ಯಾಗ್ ಟೀಮ್ ಚಾಂಪಿಯನ್ಶಿಪ್ ನ ರಿಟೈನ್ ಮಾಡ್ಕೊಂಡಿದ್ದಾರೆ. ಇದಾದ್ಮೇಲೆ ಮಂಡೇ ನೈಟ್ ರಾ ನಮಗೆ ಸೋನಿಯಾ ಡೆವಿಲ್ ಅವರ ರಿಟರ್ನ್ ಕೂಡ ನೋಡೋದಕ್ಕೆ ಸಿಕ್ಕಿದೆ. ನಮ್ಮ ಸೋನಿಯಾ ಡೆವಿಲ್ ಅವರು ಬ್ಯಾಕ್ ಸ್ಟೇಜ್ ಅಲ್ಲಿ ನಮಗೆ ನೋಡೋದಕ್ಕೆ ಸಿಗ್ತಾರೆ. ಅವರು ನಮ್ಮ ಝೋಯಿ ಸ್ಟಾರ್ಕ್ ಹಾಗೆ ನಮ್ಮ ಶೇನಾ ಬೇಸ್ಲರ್ ಅವ್ರನ್ನ ಮಾತಾಡಿಸ್ತಾ ಇರ್ತಾರೆ. ಸೊ welcome back ನಮ್ಮ ಸೋನಿಯಾ ಡಿವಿಲ್ ಅವರಿಗೆ. ಇದಾದ್ಮೇಲೆ ನಮಗೆ ಬೆಕ್ಕಿ ಲಿಂಚ್ ಅವರು ನೋಡೋದಕ್ಕೆ ಸಿಗ್ತಾರೆ. ನಮ್ಮ ಬೆಕ್ಕಿ ಲಿಂಚ್ ಅವರು ಕೂಡ ಹೇಳ್ತಾ ಇರ್ತಾರೆ, ನಾನು ನನ್ನ ಒಂದು ಚಾಂಪಿಯನ್ಶಿಪ್ ನ ಲಿವ್ ಮಾರ್ಗನ್ ಅವರ ಮೇಲೆ king and queen of the ring ಅಲ್ಲಿ ಡಿಫೆಂಡ್ ಮಾಡ್ತಾ ಇದ್ದೀನಿ. ಬಟ್ ಲಿವ್ ಮಾರ್ಗನ್ ಅವರಿಗೆ ಫೈಟ್ ಆಡೋದಕ್ಕೆ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೋಸ್ಕರ ಅವರು ನನ್ನಿಂದ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ನಮ್ಮ ಬೆಕ್ಕಿ ಲಿಂಚ್ ಅವರು ಹೇಳ್ತಾರೆ. ಅಲ್ಲಿಗೆ ನಮ್ಮ ಲಿವ್ ಮಾರ್ಗನ್ ಅವರು ಬಂದ್ಬಿಟ್ಟು ನನ್ನ ಒಂದು ರಿವೆಂಜ್ ಟೂರ್ ಏನಿದೆ ಅದರ ಒಂದು ಭಾಗನು ಕೂಡ ನೀನು, ನಾನು ಈ ಒಂದು ಸಂಡೇ ನಿನ್ ಜೊತೆ ಫೈಟ್ ಆಡಿ ನಿನ್ನ ಚಾಂಪಿಯನ್ಶಿಪ್ ನ ಗೆದ್ಕೋತೀನಿ ಅಂತ ನಮ್ಮ ಲಿವ್ ಮಾರ್ಗನ್ ಅವರು ಹೇಳ್ತಾರೆ. ಸೊ ಇವರ ಮ್ಯಾಚ್ ನ ಹೈಪ್ ಮಾಡೋದಕ್ಕೋಸ್ಕರ ಡಬ್ಲ್ಯೂ ಡಬ್ಲ್ಯೂ ಅವರು ಚಿಕ್ಕದಾಗಿ ಪ್ರೋಮೋನು ಕೂಡ ಇಟ್ಟಿದ್ರು. ಇದಾದ್ಮೇಲೆ ನಮಗೆ ವಿಮೆನ್ಸ್ ಟ್ಯಾಗ್ ಟೀಮ್ ಚಾಂಪಿಯನ್ಶಿಪ್ ಗೆ ನಂಬರ್ ಒನ್ ಕಂಟೆಂಡರ್ ಗೆ fatal four way women's tag team match ಕೂಡ ನೋಡೋದಕ್ಕೆ ಸಿಗುತ್ತೆ. Shayna Baszler and Zoey Stark, Chance and Carter, Maxxine Dupri ಹಾಗೆ ಐವಿ ನೈಲ್, ಡಕೋಟಾ ಕಾಯ್ ಹಾಗೆ ಕೈರಿಸಿನ್ ಅವರ ನಡುವೆ ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ ಡಕೋಟಾ ಕಾಯ್ ಅವರಿಗೆ ಬ್ಲಡ್ ಕೂಡ ಬರುತ್ತೆ ಅಂತಾನೆ ಹೇಳ್ಬಹುದು. ಸೊ ಒಂದು ಅದ್ಭುತವಾದ ಮ್ಯಾಚ್ ನಮಗೆ ಇವರ ನಡುವೆ ನೋಡೋದಕ್ಕೆ ಸಿಗುತ್ತೆ. ಅಂಡ್ ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ ಶೇನಾ ಬೇಸ್ಲರ್ ಹಾಗೆ ಝೋಯಿ ಸ್ಟಾರ್ಕ್ ಅವರು ವಿನ್ ಆಗಿದ್ದಾರೆ. ಅಂಡ್ ಅವರು ನೆಕ್ಸ್ಟ್ ನಂಬರ್ ಒನ್ ಕಂಟೆಂಡರ್ ಆಗಿದ್ದಾರೆ ವಿಮೆನ್ಸ್ ಟ್ಯಾಗ್ ಟೀಮ್ ಚಾಂಪಿಯನ್ಶಿಪ್ ಗೆ. ಇದಾದ್ಮೇಲೆ ನಮಗೆ ಶೋನ ಮೇನ್ ಇವೆಂಟ್ ನೋಡೋದಕ್ಕೆ ಸಿಗುತ್ತೆ. ಗಂತರ್ ಹಾಗೆ ಜೆ ಊಸೋ ಅವರ ನಡುವೆ ಕಿಂಗ್ ಆಫ್ the ring ನ ಸೆಮಿ ಫೈನಲ್ಸ್ ಮ್ಯಾಚ್. ಈ ಒಂದು ಮ್ಯಾಚ್ ಕಡೆ ಬರೋದಾದ್ರೆ ಗಾಯ್ಸ್, ಮ್ಯಾಚ್ ಮಾತ್ರ ಅದ್ಭುತವಾಗಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಜೆ ಊಸೋ ಅವರು ಸ್ವಲ್ಪ ಡಾಮಿನೇಟ್ ಮಾಡ್ತಾರೆ. ಅದಾದ್ಮೇಲೆ ನಮ್ಮ ಗಂತರ್ ಅವರು ಜೆ ಊಸೋ ಅವರ ಕಾಲ್ ಮೇಲೆ ಸಖತ್ತು ಫೋಕಸ್ ಮಾಡಿ ಅವರ ಕಾಲಿಗೆನೆ ಸಖತ್ತು ಟಾರ್ಗೆಟ್ ಮಾಡ್ತಾರೆ ಅಂತಾನೆ ಹೇಳ್ಬಹುದು. ಈ ಒಂದು ಮ್ಯಾಚ್ ಅಲ್ಲಿ ನಮಗೆ ರೆಫ್ರಿಗೂ ಕೂಡ ಏಟ್ ಬೀಳುತ್ತೆ. ನನಗಂತೂ ಅದನ್ನ ನೋಡಿ ಸಖತ್ತು ಖುಷಿ ಆಯ್ತು. ಯಾಕಂದ್ರೆ Romanrigns ಹೋದಾಗಿಂದ ನಾವು ಡಬ್ಲ್ಯೂ ಡಬ್ಲ್ಯೂ ಇಲ್ಲಿ ಈ ರೀತಿಯ ವಿಚಾರಗಳೇ ನೋಡಿರ್ಲಿಲ್ಲ. ಬಟ್ ಫೈನಲಿ ಇವತ್ತಿನ Monday night Raw main event ಅಲ್ಲಿ ರೆಫ್ರಿಗೂ ಕೂಡ ಏಟ್ ಬೀಳುತ್ತೆ. ಅದನ್ನ ಯೂಸ್ ಮಾಡಿಕೊಂಡು ನಮ್ಮ ಜೆ ಊಸೋ ಅವರು ಒಂದು ಫ್ಲಾಶ್ ನ ಕೂಡ ಕನೆಕ್ಟ್ ಮಾಡ್ತಾರೆ. ಬಟ್ ರೆಫ್ರಿ ಕೌಂಟ್ ಮಾಡೋದನ್ನ ಸ್ವಲ್ಪ ನಿಧಾನ ಮಾಡ್ಬಿಡ್ತಾನೆ. ಇದರಿಂದ ನಮ್ಮ ಗಂತರ್ ಅವರು ಪಿನ್ಫಾಲ್ ನ ತಪ್ಪಿಸ್ತಾರೆ ಅಂತಾನೆ ಹೇಳ್ಬಹುದು. ಅಂಡ್ ಸಡನ್ ಆಗಿ ನಮ್ಮ ಗಂತರ್ ಅವರು ಜೆ ಊಸೋಗೆ ಚಾಪ್ಸ್ ನ ಹೊಡಿತಾರೆ. ಅವರ ಎದೆ ಫುಲ್ ರೆಡ್ ಆಗಿರುತ್ತೆ ಗಾಯ್ಸ್, ಅಷ್ಟು ಬ್ರೂಟಲ್ ಆಗಿತ್ತು ಅಂತಾನೆ ಹೇಳ್ಬೋದು ಈ ಒಂದು ಮ್ಯಾಚು. ಚಾಪ್ಸ್ನ ಹೊಡೆದ್ಬಿಟ್ಟು ಹಂಗೆ ಒಂದು ಸ್ಲೀಪರ್ನ ಹಾಕೊಂಡು ಮಲ್ಕೊಬಿಡ್ತಾರೆ. ನಮ್ಮ ಜೇ ಊಸೋ ಅವರು ಈ ಒಂದು ಮ್ಯಾಚ್ ಅಲ್ಲಿ ನಾಕ್ಔಟ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಸೊ ನಾಕ್ಔಟ್ನ ಮಾಡಿ ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ ಗಂತರ್ ಅವರು ವಿನ್ ಆಗೋದ್ರ ಮುಖಾಂತರ ಮಂಡೇ ನೈಟ್ ರಾ ಕಡೆಯಿಂದ ಫೈನಲ್ಸ್ಗೆ ಹೋಗ್ತಾ ಇದ್ದಾರೆ. ನೋಡೋಣ ಗೈಸ್, Smackdown ಕಡೆಯಿಂದ ಯಾರು ಫೈನಲ್ಸ್ಗೆ ಬರ್ತಾರೆ ಅಂತ. ಓವರ್ ಆಲ್ ಇವತ್ತಿನ ಮಂಡೇ ನೈಟ್ ರಾ ಕಡೆ ಬರೋದಾದ್ರೆ ಅಫ್ಕೋರ್ಸ್ ಬೋರಿಂಗ್ ಆಗಿತ್ತು. ನಮಗೆ ಒಂದೇ ಒಂದು ಪ್ರೋಮೋ ಸೆಗ್ಮೆಂಟ್ ನೋಡೋದಕ್ಕೆ ಸಿಕ್ಕಿತ್ತು, ಅದು ಕೂಡ ಬೆಕಿ ಲಿಂಚ್ ಹಾಗೆ ಲಿವ್ ಮಾರ್ಗನ್ ಅವರ ನಡುವೆ. ಯಾಕೋ ಗೊತ್ತಿಲ್ಲ, ಪ್ರೋಮೋಸ್ಗಳೇ ನಮಗೆ ನೋಡೋದಕ್ಕೆ ಸಿಗ್ತಾ ಇಲ್ಲ. ಶೋಲೆಲ್ಲ ಬರೀ ನೀವು ಮ್ಯಾಚ್ನೇ ತುಂಬ್ತಾ ಇದ್ದೀರಾ. ಸೊ ನನಗಂತೂ ಸಖತ್ತು ಬೋರಿಂಗ್ ಅಂತ ಅನಿಸ್ತು. ನಿಮ್ಗೆ ಅನಿಸ್ತು ಇವತ್ತಿನ ಮಂಡೇ ನೈಟ್ ರಾ? ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಇಷ್ಟು ಇವತ್ತಿನ ವಿಡಿಯೋ. ಒಳ್ಳೆಷ್ಟೊಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you guys in my next video.